Hi friends, Flavour by Sheeba ಚಾನೆಲ್ಗೆ ಸ್ವಾಗತ. ಇವತ್ತು ಸಿಹಿ ಗೆಣಸಿನಲ್ಲಿ ಒಂದು ಪಾಯಸ ಮಾಡಿ ತೋರಿಸ್ತೀನಿ. ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ನಿಮಗೆ ಗೊತ್ತೇ ಆಗಲ್ಲ ಅದು ಸಿಹಿ ಗೆಣಸಲ್ಲಿ ಪಾಯಸ ಮಾಡಿರೋದು ಅಂತೇಳಿ, ಅಷ್ಟು ಚೆನ್ನಾಗಿರುತ್ತೆ. ಅದು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ನನ್ನ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ದಯವಿಟ್ಟು ಮಾಡ್ಕೊಳ್ಳಿ. ಹಾಗೆಯೇ ಡೈಲಿ ನನ್ನ ವೀಡಿಯೋಸ್ನ ವಾಚ್ ಮಾಡ್ತಾಯಿರಿ. ನಿಮಗೆ ಖುಷಿಯಾದರೆ ಒಂದು ಲೈಕ್ ಮಾಡಿ, ಜೊತೆಗೆ ಶೇರ್ ಕೂಡ ನಿಮ್ಮ ಫ್ರೆಂಡ್ಸ್ಗಳಿಗೆ ಮಾಡಿ. ನೋಡಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಪಾಯಸ ರೆಡಿ ಇರೋ ಪಾಯಸ ಇದು ಭಾಳ ಚೆನ್ನಾಗಿರುತ್ತೆ. ಸಿಹಿ ಗೆಣಸು ಇದು, ಸಿಹಿ ಗೆಣಸು ನೋಡಿ, ಅದು ನಾನು ಒಂದೇ ಒಂದು ತೊಗೊಂಡಿದ್ದೀನಿ ಅಷ್ಟೇ. ಎರಡರಲ್ಲಿ ಒಂದು ಮಾತ್ರ ತೊಗೊಂಡು ಅದ್ರ ಸಿಪ್ಪೆ ಎಲ್ಲ ತೆಗ್ದು ತೊಳೆದು ಸಿಪ್ಪೆ ಎಲ್ಲ ತೆಗೆದು ಅದನ್ನ ಒರೆದು ತೊಗೊಳ್ಬೇಕು. ಕ್ಯಾರೆಟ್ ಬೀಟ್ರೂಟ್ ಎಲ್ಲ ಒರ್ಕೊಳ್ತೀವಿ ನೋಡಿ, ಆ ಥರ ಒರ್ಕೊಳ್ಬೇಕು. ನೋಡಿ ಈ ಥರ ಒರೆದು ಇಟ್ಕೊಳ್ಳಿ ಒಂದು ಬೌಲಲ್ಲಿ, ಆಯಿತಾ. ಈಗ ನಮಗೆ ಏನೇನು ಥಿಂಗ್ಸ್ ಬೇಕು, ಪಾಯಸಕ್ಕೆ ಏನೇನು ಬೇಕು ಅನ್ನೋದನ್ನ ಹೇಳ್ತೀನಿ. ಇಷ್ಟು ಸ್ವಲ್ಪ ಹಿಂಗೆ ಈ ಥರ ತಿಕ್ಕಾಗಿರಲಿ, ತುಂಬ ತೆಳುವಾಗಿ ಬೇಡ. ನೋಡಿ ಏನು ಬೇಕು ಅಂದರೆ ಗೋಡಂಬಿ, ಆಮೇಲೆ ದ್ರಾಕ್ಷಿ. ನಾನು ಈ ಪಾಯಸ ಮಾಡಿದ್ದೇ ನನಗೆ ಒಂದು ಏಳೆಂಟು ಜನರಿಗೆ ಕೊಡುವಷ್ಟಾಗ್ತದೆ. ಆಮೇಲೆ ಒಂದು ಬೌಲಲ್ಲಿ ಗೆಣಸು ತುರಿದಿರೋದು, ಅರ್ಧ ಬೌಲ್ ಸಕ್ಕರೆ, ಅರ್ಧ ಬೌಲು ಶಾವಿಗೆ. ಇದು ಸಣ್ಣ ಶಾವಿಗೆ ತೊಗೊಂಡಿದ್ದೀನಿ, ಅದು ತುಂಬ ಚೆನ್ನಾಗಿ ಅನಿಸುತ್ತೆ. ಅದಕ್ಕೆ ಈಗ ಬಾಣಲಿ ಇಡೋಣ. ನಮಗೆ ಅದು ಬಿಸಿ ಆಗಲಿ. ಬಿಸಿ ಆದಾಗ ತುಪ್ಪ ಹಾಕ್ಕೊಡ್ತಾಯಿದ್ದೀನಿ, ಆಯಿತಾ. ತುಪ್ಪ ಕರಗಿದ ಮೇಲೆ ಗೋಡಂಬಿ ಮತ್ತು ದ್ರಾಕ್ಷಿ ಎರಡನ್ನೂ ಫ್ರೈ ಮಾಡಿ ತಗೊಳ್ಳೋಣ. ಅದು ಒಳ್ಳೆ ಕಲರ್ ಬಂದು ಫ್ರೈ ಆದಾಗ ಸಪ್ರೇಟಾಗಿ ತೆಗೆದಿಟ್ಕೊಂಬಿಡಬೇಕು, ಆಯಿತಾ. ನೋಡಿ ಫ್ರೈ ಆಗ್ತಾಯಿದೆ. ಲಾಸ್ಟಲ್ಲಿ ನಮಗೆ ಹಾಕ್ಕೊಳ್ಳೋಣ, ಪಾಯಸಕ್ಕೆ ಲಾಸ್ಟಲ್ಲಿ ಹಾಕ್ಕೊಳ್ಳೋಣ. ಅಲ್ಲಿವರೆಗೂ ಫ್ರೈ ಆಗಲಿ ಚೆನ್ನಾಗಿ. ಆಮೇಲೆ ತೆಗೆದಿಟ್ಬಿಡೋಣ. ಫ್ರೈ ಆಗಿದ್ಮೇಲೆ ತೆಗೆದಿಟ್ಬಿಡೋದು. ಮತ್ತು ಅದೇ ತುಪ್ಪದಲ್ಲಿ ಈ ತುರಿದಿಟ್ಟಂತಹ ಸಿಹಿ ಗೆಣಸನ್ನು ಹಾಕ್ತಾಯಿದ್ದೀನಿ. ಅದು ಸ್ವಲ್ಪ ಫ್ರೈ ಆಗಿ ಬರಲಿ. ಅದು ಒಂದು ಆ ನೀರಿಂದು ಸೌಂಡೆಲ್ಲ ಹೋಗ್ತದೆ. ಹಾಗಾಗುವಾಗ ಶಾವಿಗೆನ ನಾನು ಆ ಬೌಲಲ್ಲಿ, ಇದು ಒಂದು ಬೌಲಾದರೆ ಅರ್ಧ ಬೌಲು ಶಾವಿಗೆ ಹಾಕಿ, ಅದ್ರ ಜೊತೆಗೆ ಸ್ವಲ್ಪ ಎರಡು ಸ್ಪೂನು ರವೆ ಹಾಕ್ಕೊಳ್ಳಿ. ಯಾವ ರವೆ ಆದರೂ ಪರವಾಗಿಲ್ಲ, ಸೂಜಿ ರವೆ ಆದರೂ ಪರವಾಗಿಲ್ಲ, ಇಲ್ಲಾಂದರೆ ಚಿರೋಟಿ ರವೆ ಆದರೂ ಪರವಾಗಿಲ್ಲ. ಎರಡು ಸ್ಪೂನ್ ಹಾಕಿ ಅಷ್ಟೇ, ತಿಕ್ನೆಸ್ ಸಿಗಲಿಕ್ಕೆ ಅಷ್ಟೇ. ಆಮೇಲೆ ಅದನ್ನು ಕೂಡ ಫ್ರೈ ಮಾಡಿ ಸ್ವಲ್ಪ ಹೊತ್ತು ಫ್ರೈ ಆಗಲಿ, ಒಂಥರ ಡ್ರೈ ಆದಂಗೆ ಆಗುತ್ತೆ ತುಪ್ಪದಲ್ಲಿ. ನೋಡಿ ಕಲರ್ ಹೆಂಗೆ ಚೇಂಜ್ ಆಗಿದೆ, ಆ ಗೆಣಸುದು ಗೊತ್ತೇ ಆಗ್ತಿಲ್ಲ ನಮಗೆ. ಶಾವಿಗೆ ರವೆ ಎಲ್ಲ ಫ್ರೈ ಆಗಿದೆ. ಈಗ ಹಾಲು ಹಾಕ್ಕೊಡಿ, ಅದು ಬೇಯಲಿಕ್ಕೆ ಹಾಲು ಹಾಕ್ಕೊಡಿ. ಎರಡೇ ನಿಮಿಷದಲ್ಲಿ ಬೇಯುತ್ತೆ. ಒಂದು ಕುದಿ ಬಂದರೆ ಅದು ಶಾವಿಗೆನೂ ಬೆಂದಿರುತ್ತೆ, ಜೊತೆಗೆ ಗೆಣಸು ಬೆಂದಿರುತ್ತೆ. ಒಂದು ಚಿಟಿಕೆ ಉಪ್ಪು ಹಾಕಿ. ನಾನು ಸಾಧಾರಣ ಹೇಳ್ತೀನಿ, ಯಾವುದೇ ಸ್ವೀಟ್ ಮಾಡಿದ್ರು ಒಂದು ಚಿಟಿಕೆ ಉಪ್ಪು ಹಾಕಿ ಅಂತೇಳಿ ಅಂತ. ಅದನ್ನು ಹಾಕಿಬಿಟ್ಟು ಮುಚ್ಚಿಡಿ. ಎಲ್ಲ ಮಿಕ್ಸ್ ಮಾಡಿ, ಮಿಕ್ಸ್ ಮಾಡಿಬಿಟ್ಟು ಸಿಮ್ಮಲ್ಲಿಡಿ. ಸಿಮ್ಮಲ್ಲಿಟ್ಬಿಟ್ಟು ಒಂದೆರಡು ನಿಮಿಷ ಬೆಂದರೆ ಸಾಕು.
ನೋಡಿ, ಹಿಂಗೆ ಬೆಂದಾದ ಮೇಲೆ ನಮಗೆ ಗೊತ್ತಾಗುತ್ತೆ. ನಿಮ್ಗೆ ಡೌಟ್ ಆದರೆ ಒಂದು ಸ್ಪೂನಲ್ಲಿ ತೆಗೆದು ಪ್ರೆಸ್ ಮಾಡಿ ನೋಡಿ. ಆಗ ಗೆಣಸು ಬೆಂದಿರುತ್ತೆ, ಶಾವಿಗೆನೂ ಬೆಂದಿರುತ್ತೆ. ಬೆಂದಾದ ಮೇಲೆ ಸಕ್ಕರೆ ಹಾಕಬೇಕು, ಆಯಿತಾ? ಸಕ್ಕರೆ ನಾನು ಅರ್ಧ ಬೌಲ್ ಸಕ್ಕರೆ ಹಾಕಿ ಇಟ್ಟಿದ್ದೆ, ಅದನ್ನು ಹಾಕ್ತಿದ್ದೀನಿ. ಜೊತೆಗೆ ಹುರಿದಂಥ ಗೋಡಂಬಿ ದ್ರಾಕ್ಷಿನ ಹಾಕ್ತಿದ್ದೀನಿ. ಅದ್ರ ಜೊತೆಗೆ ಏಲಕ್ಕಿ ಪೌಡ್ರ್ ಹಾಕ್ತಾಯಿದ್ದೀನಿ. ನೋಡಿ, ಎಲ್ಲ ಮಿಕ್ಸ್ ಮಾಡಿದ್ರೆ ನಮ್ಮ ಪಾಯಸ ರೆಡಿ. ಆಹಾ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಒಂದೊಂದು ಸ್ಪೂನ್ ತಿನ್ನುವಾಗ್ಲೂ ಆ ಗೆಣಸದ್ದು ನಿಮಗೆ ಗೊತ್ತೇ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೀವು ಖಂಡಿತ ಟ್ರೈ ಮಾಡಿ. ಈಗ ಗೆಣಸದು ಸೀಸನ್ ಇದೆ, ಮಾಡಿಬಿಟ್ಟು ಹೇಗಿತ್ತು ಅಂತ ನನಗೆ ಹೇಳಿ. Take care, bye bye.